ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಹೊಸ್ಮಾರಿನಿಂದ ಒಂದು ಸ್ವಲ್ಪ ನೂರು ಮೀಟರ್ ಒಳಗೆ ಇರುವಂತಹ ಈ ಒಂದು ಹೆಸರಿಲ್ಲದ ಹೋಟೆಲ್ಗೆ ಬಂದಿದ್ದೇನೆ. ಇಲ್ಲಿ ತಿಂಡಿಗಳು ಮಾತ್ರ ಸಿಗ್ತವೆ, ಊಟ ಇಲ್ಲ. ಆದರೆ ಇಲ್ಲಿ ಸಂಜೆ ಮೇಲಿನ ದೋಸೆಗೆ ಈ ಹೋಟೆಲ್ ಬಹಳ ಫೇಮಸ್ಸು. ಬನ್ನಿ, ದೋಸೆ ತಿನ್ನೋಣ.
ಸುಮಾರು ಒಂದು ಮೂವತ್ತು ವರ್ಷ ಆಯ್ತು ಇಲ್ಲಿ.
ಹಾ
ಅವ್ರು ನೂರಾಲ್ ಬೆಟ್ಟಲ್ಲಿ ಇದ್ದವರು.
ಹಾ
ನಮ್ಮ ಹಳೆ ಪದ್ಧತಿಯ ಸೀಟಿಂಗ್ ಅರೇಂಜ್ಮೆಂಟ್.
ಅದೇ ಈ ರೀತಿ ನಮ್ಗೆ ಈಗ ಕಾಣ್ಲಿಕ್ಕೆ ಸಿಗಲ್ಲ.
ಹೌದೌದು ಹೌದು ಹೌದು ಹೌದು
ಯುವರಾಜ್ ಜೈನ್ ಅಂತ ಇವರು.
ಯುವರಾಜ್ ಜೈನ್.
ಹೌದು.
ಈಗ ನಿಮ್ಮಲ್ಲಿ ತಿಂಡಿ ಮಾತ್ರ, ಊಟ ಇರಲ್ವಾ?
ಇಲ್ಲ ಇಲ್ಲ, ಊ- ಊಟ ಇಲ್ಲ. ಕೋಡಿ, ಕಡಲೆ ಅವಲಕ್ಕಿ, ಗೋಳಿ ಬಜೆ, ದೋಸೆ.
ಹಾ.
ಹಾಂ.
ಮನೆ ದೋಸೆ.
ಹಾಂ.
ದೋಸೆ ನಮ್ಗೆಲ್ರಿಗೂ ದೋಸೆ ಕೊಡಿ.
ಮತ್ತೆ ಆರ್ಡರ್ ಕೊಟ್ಟರೆ ಚಟ್ಟಂಬಡೆ ಒಳ್ಳೆ ಮಾಡ್ತಾರೆ, ನೀರುಳ್ಳಿ ಬಜೆ ಮಾಡ್ತಾರೆ.
ಹಾ
ನಮಗೆಲ್ಲ ಮುಂಚಿಂದ
ಮೊನ್ನೆ ನಮ್ಮಲ್ಲಿ ಗೆಸ್ಟ್ ಬಂದಾಗ ಒಂದು ನೂರು ಇವರೇ ಮಾಡ್ತಾರೆ.
ಹಾ ಸರಿ ಸರ್, ನಮ್ಗೆಲ್ರಿಗೂ ಕೂಡ ದೋಸೆ
ಪೇಮೆಂಟ್
ಆಯ್ತು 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 ಆಯ್ತು.
ಕೊಡಿ. ಹಾ, ಒಂದು ಪ್ಲೇಟ್ ಗೆಣಸಿನ ಪೊಡಿ ತಗೊಳ್ಳಿ, ಒಂದು ತಗೊಳ್ಳಿ.
ನಮ್ಮ ಇದರಲ್ಲಿ ಅಷ್ಟೇ ಎಪ್ಪತ್ತು ರೂಪಾಯಿ. ನಮ್ಮ ಯಾವುದದು
ಚಟ್ನಿ, ಗಟ್ಟಿ ಚಟ್ನಿ ಉಂಟು.
ಓ ಚಟ್ನಿ ಉಂಟಾ? ನಾನು ಪೋಡಿ ಅಂತ ಹೇಳ್ತೀನಿ.
ಕಿರಂಗದ ಬೋಳಿ
ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ.
ಇಪ್ಪತ್ತೊಂದು ಇಪ್ಪತ್ತ್ಮೂರು ಅವು.
ನಾನು ಎಲ್ಲ ಎಲ್ಲ ನಾನೇ ಸೆಲೆಕ್ಟ್ ಮಾಡ್ತಾ ಇರೋದು.
ಗೆರಟೆ ಪೆರೆಸೋದು.
ಪುಡಿಯೂ ಚೆನ್ನಾಗಿದೆ, ಅದ್ರ ಜೊತೆಗೆ ಆ ಗಟ್ಟಿ ಚಟ್ನಿ
ಹಾಂ ಹಾಂ ಇದು
ತುಂಬ ಚೆನ್ನಾಗಿದೆ.
ಹ್ಮ್ ಅದು ಸೂಪರ್ ಆಗಿದೆ.
ಇದೆಲ್ಲ
ಸಾಮಾನ್ಯವಾಗಿ ಇಲ್ಲಿ ಅಂದ್ರೆ ಹೊಸ್ಮಾರಲ್ಲಿ ಗೊತ್ತಾಗ್ಲಿಕ್ಕಿಲ್ಲ ಇದು, ಅಂದ್ರೆ ಒಳಗಿದೆ, ಇದಕ್ಕೊಂದು ಬೋರ್ಡು ಇಲ್ಲ, ಏನೂ ಇಲ್ಲ.
ಗೊತ್ತಿದ್ದವರು ಮಾತ್ರ ಇಲ್ಲಿ ಹುಡುಕಿ ಬರ್ತಾರೆ.
ಹಾ ಹಾ
ಹೋಮ್ ಪೀಪಲ್.
ಹೌದು, ದೋಸೆ ಸಂಜೆ ಅವ್ರದ್ದು ಭಾರಿ ಟೇಸ್ಟಿ, ಮನೆಯಲ್ಲಿ ಮಾಡಿರ್ತಾರೆ, ಬಿಸಿ ದೋಸೆ ಕೊಡ್ತಾರೆ.
ಹ್ಮ್ ಸರಿ, ಇದೇನು ಮುಂಚಿನ ಗಟ್ಟಿ? ಮುಂಚಿದ ಗಟ್ಟಿ, ಮುಂಚಿದ ಗಟ್ಟಿ.
ಹಾಂ, ಮುಂಚೆ ಹಾಂ ಹಾಂ ಮುಂಚಿದ ಗಟ್ಟಿ ಇಲ್ಲಿ. ಹಾಂ, ಹೌದೌದು, ಇಲ್ಲಿ ತುಳುವಿನಲ್ಲಿ ಮುಂಚಿದ ಗಟ್ಟಿ ಅಂತ ಹೇಳೋದು ಅದಕ್ಕೆ.
ಹಾ ಹಾ ಹಾ, ಅದಕ್ಕೆ ಏನೆಲ್ಲ ಹಾಕುದು ಸರ್?
ಹೌದು. ಅದಕ್ಕೆ ಮೆಣಸು ಇದು ಅದನ್ನು ಕಾಯಿಸಿ ಹುರಿದು ಹಾಕಬೇಕು, ಮತ್ತು ಬೆಲ್ಲ, ಉಪ್ಪು, ಹುಳಿ,
ಹ್ಮ್
ಅದು ಜೈನ್ ಸ್ಪೆಷಾಲಿಟಿ.
ಮತ್ತು ತೆಂಗಿನೆಣ್ಣೆ ಹಾಕಿ ಸ್ವಲ್ಪ ಬಿಸಿ ಮಾಡಬೇಕು. ಹೌದು ಹೌದು.
ಹಾ ಹಾ
ಹಾಂ, ಇದು ತೆಂಗಿನೆಣ್ಣೆ ಹಾಕಿದರೆ ಸ್ವಲ್ಪ ಪರಿಮಳ ಬರ್ತದೆ.
ಹಾ.
ಮತ್ತೆ ಈಗ ಹೋಟೆಲ್ ಲೈನ್ಗಳು ಕೆಲವು ಲೈನ್ಗಳೇ ಬೇಡ ಅಲ್ಲ, ಮನೆಯಲ್ಲಿ ಯಾರು ನಮ್ಮವರಿದ್ರೆ ಮಾತ್ರ, ಮಕ್ ಮಕ್ಕಳಾಗಲಿ ಮಿಸ್ಸಸ್ ಆಗಲಿ
ಹಾಂ, ಹೌದು ಹೌದು, ಈಗ ಹೋಟೆಲ್. ಹೌದೌದು, ಈಗ ಎಲ್ಲ ನಮಗೆ ಕೂಡ ಹಾಗೆ ಆಗಿದೆಪ್ಪ. ಮತ್ತೆ ಇಲ್ಲಿ ಮನೆ ಹೋಟ್ಲು ಒಟ್ಟಿಗೆ ಅಲ್ಲ, ಅದರಿಂದ ಮಾತ್ರ. ಮತ್ತೆ ಬಾಡಿಗೆ ಕೊಟ್ಟಾದ್ರೆ ಪೂರೈಸುವುದಿಲ್ಲ, ವ್ಯಾಪಾರ ಇಲ್ಲ.
ಹಾಗಾಗಿ ಎಲ್ಲ ಬಾಡಿಗೆ ಮತ್ತೆ ಮನೆಯವರು ಬೇಕು.
ಒಂದು ದಿವಸ ಉಂಟು, ಒಂದು ದಿವಸ ಇಲ್ಲ, ಹಾಗೆ ಆಗ್ತದೆ. ಅದು ಕೂಡ ಈಗ ಏನು ಭಾರಿ ಕಡಿಮೆ.
ಈಗ ಜನ ಐದು ನಿಮಿಷ ನಿಲ್ಲುವಷ್ಟು ಜನರಿಗೆ
ಹಾ, ಪುರ್ಸೊತ್ತೆ ಅಲ್ಲ, ನಿಲ್ತಾರೆ, ನಿಲ್ಲುದಿಲ್ಲ. ಅದು ಮೊಬೈಲ್ ನೋಡ್ಕೊಂಡು ಅದು ಇಲ್ಲಿ ತಿಂಡಿ ತಂದಿಟ್ಟರೆ ಅದು ಗೊತ್ತೇ ಆಗುದಿಲ್ಲ ಪಕ್ಕ.
ಅಲ್ಲ, ಕೆಲವರು ಸಿಸ್ಟಮ್ ಯಾವ
ಅಷ್ಟು ಅದು ಕೆಲವರಿಗೆ ಅರ್ಜೆಂಟ್, ಕೆಲವರಿಗೆ ಲೇಟ್. ಮೊದಲಾದ್ರೆ
ಹೌದು, ಮುಂಚೆ ಆದರೆ ಆರಾಮದಲ್ಲಿ
ಹಾ
ಅಂದ್ರೆ
ಸೊ ದೋಸೆ ಜೊತೆಗೆ ಮುಂಚಿದ ಗಟ್ಟಿ.
ಮುಂಚಿದ ಗಟ್ಟಿ ಜೈನ್ ಸ್ಪೆಷಾಲಿಟಿ.
ಹಾ ಹಾ.
ಮುರಣಿ ಯಾರು ಚಟ್ನಿ ಸಹ ಉಂಟು, ಮುಂಚಿದ
ಹಾ, ಚಟ್ನಿ.
ಎಂಕ್ ಚಟ್ನಿ ಅವಾವೆ.
ಗಟ್ಟಿ ಸಹ ಉಂಟು.
ಆ ಚೂರು ಚಟ್ನಿ ಎಲ್ಲ ಕೊರ್ಲೆ.
ಆವ ಆವ ಹಾಂ ಆವ.
ಆ ಚಟ್ನಿ ಎಲ್ಲ ಭಾರಿ ಎಡ್ಡಂಡು.
ಹಾಂ,
ಅಲ್ಲೇ ಬರಡಾಡ ಪಂಡ್ಲೆ ಎಲ್ಲ ದಾದದ ಎಂಕ್ಲೆ ಎಂಕಲ ಬಯ್ಯ ಬಯ್ಯ ಬೊಕ್ಕ ಉಂಡೆ.
ಬೊಚ್ಚಿ ಬೊಚ್ಚಿಗೆ ಬೊಚ್ಚಿ ಬೊಚ್ಚಿ.
ಇದು ವೆಜ್ ಬರ್ತೀಯಲ್ಲ ಕೊಕ್ಕರ್ಣದಲ್ಲಿ.
ಯಾರನ್ನ ಕ್ಯಾನ್ಸಲ್ ಅಲ್ಲ ಯಾರು ಪಂಡೇರ ಎರಡು ಪತ್ತು.
ಅಬ್ಬಾ, ಖಾರ ಇದೆ ಅಲ್ಲ ಇದು?
ಹಾಂ, ಖಾರ ಅದು ಎಲ್ಲ.
ಅದು ಮೆಣಸಿನ್ಕಾಯಿ ಮತ್ತು ಹುಣಸೆಹಣ್ಣು.
ಹಾಂ ಹಾಂ, ಅದು
ಓಹೋ, ಅಲ್ಲ, ಒಂದ್ ರೀತಿ ಈ ಜಾಮ್ ಎಲ್ಲ ಇದು ಮಾಡ್ತೇವಲ್ಲ, ಅದೇ ರೀತಿ ಇದು ಆಗುತ್ತೆ. ಓಹೋ,
ಅಲ್ಲ.
Jam factory made, this is a home made
ಹಾ, home made. Hmm,
ಹಾಂ
chilli jam.
home made. ಹ್ಮ್, ಅದು ಸಿಕ್ಕಾಪಟ್ಟೆ ಖಾರ ಮಾತ್ರ
ಇದು ಇಂಬ್ಲಿ ಜಾಮ್, ಇಂಬ್ಲಿ. ಹ್ಞೂ,
ಹಾಂ ಹಾಂ,
ಚೆನ್ನಾಗಿದೆ.
ಚಿಂಚೆ ಒಳ್ಳಿಚೆ ಜಾಮ.
ಹಾ,
ಗೋಡ್ ಘಾಲೂನ್ ಗೋಡ್ ಚಡ್ತೆ घालचे, ती काय चडते
ಹ್ಮ್,
ಜೈನಲ್ಲ ಅಂತೂ ಕೋಳಕ ಜನರಲಿ
घालचे.
ನನಗೆ
ಅದ್ಭುತ ಇದೆ. ದಯವಿಟ್ಟು ಬನ್ನಿ. ಇದಕ್ಕೊಂದು ಹೆಸರಿಲ್ಲ, ಮತ್ತೆ ಮೇನ್ ರೋಡ್ಗಿಂತ ತುಂಬಾ ಒಳಗೆ. ಆದ್ರೂ ಲೊಕೇಶನ್ ಅನ್ನು ಕೊಡ್ತೇನೆ.
ಕೇಳಿದ್ರೆ ಹೌದು,
ಅಂದ್ರೆ ತುಂಬಾ ಅಂದ್ರೆ ಏನಿಲ್ಲ ಅಲ್ಲ, ಮೈನ್ ರೋಡಿಂದ ಎಷ್ಟು ಒಂದು
ನೂರು
ತ್ರೀ ಮಿನಿಟ್ಸ್ ಆ್ಯಕ್ಚುಲಿ.
ಇಲ್ಲ ಇಲ್ಲೇ
ಆ ಒಂದು ನೂರು ಮೀಟರ್ ಒಳಗೆ ಲೊಕೇಶನ್ ಕೊಡ್ತಾನೆ. ದಯವಿಟ್ಟು ಇಲ್ಲಿ ಬನ್ನಿ. ಸಂಜೆ ಹೊತ್ತಿನ ಈ ದೋಸೆ ಬಹಳ ಫೇಮಸ್ಸು.
ಗೆಣಸಿನ ಪೋಡಿ ಕೂಡ
ಬೆಳಿಗ್ಗೆ ಚಟ್ಟಂಬಡೆ ದೋಸೆ ತಿನ್ನಲಿಕ್ಕೆ ಮಾಡ್ತಾರೆ.
ಹ್ಮ್, ಚಟ್ಟಂಬಡೆ ಎಲ್ಲ ಇರುತ್ತಲ್ಲ ಇಲ್ಲಿ. ಹ್ಮ್,
ನಿಮ್ಗೆ ಆರ್ಡರ್ ಕೊಟ್ಟರೆ ಚಟ ಮನೆ ಮಾಡಿಕೊಡ್ತಾರ.
ಹಾ ಹಾ ಹಾ.
ಈ ಸೈಡ್ನಿಂದ ತಿಂದ ತೆಗಿ ಕಡಿ.
ಅದು ಸ್ವಲ್ಪ ಬಿಸಿ ಆರಲಿ, ನನಗೆ ಬಿಸಿ ಸ್ವಲ್ಪ ಆರ್ ಆರಬೇಕು.
ಬಿಸಿಯೇ ಇಲ್ಲ.
<laughs>